First thing, carvings full ಹೋಗಿದೆ sir. It's more than now 22 days of my diet plan. I am not having carvings at all. It's like completely stop. And second thing, ನನಗೆ ಹೆವಿ ಬ್ಲೋಟಿಂಗ್ ಇತ್ತು, acidity, reflux, and having lot of liquid food, my acidity and that bloating thing has come. ಅದು ಹೇಗೆ ಮಾಯ ಮಾಯ ಆಯ್ತು ಅಂತ ಅನ್ಬೋದು. It's like completely gone. ಅಂದ್ರೆ ಕಂಪ್ಲೀಟ್ಲಿ ಅಂದ್ರೆ ಬರ್ತಾನೆ ಇಲ್ಲ ಸರ್ ಅದು. ನಾನೇ ಅನ್ಕೊಂತೀನಿ, ಅಯ್ಯೋ ಇವಾಗ ರಾತ್ರಿ ಆಗೋದು, ರಾತ್ರಿ ಮಲಗ್ದಾಗ ಆಕ್ಚುಲಿ ನನಗೆ ಹೆಂಗ್ ಆಗ್ತಾ ಇತ್ತು ಅಂದ್ರೆ ನಾನು ಉಳಿಯೋದೇ ಇಲ್ಲ, ಜೀವನೇ ಹೋಗ್ಬಿಡತ್ತೆ ಆತರ ಅಷ್ಟು ಬ್ಲಾಟಿಂಗ್ ಇತ್ತು. ಇಲ್ಲಿ ಹಿಡ್ಕೊಂಡು ನನಗೆ ತುಂಬಾ ಪ್ರಾಬ್ಲಮ್ ಆಗ್ತಾ ಇತ್ತು. ಸೊ ಅದು ಎಲ್ಲ ತುಂಬಾ ಕಮ್ಮಿ ಆಗಿದೆ ಸರ್ ನನಗೆ. I am very very happy, relaxed. And I was telling, actually ಇವತ್ತು ಒಂದು ಫಂಕ್ಷನ್ ಹೋಗಿದ್ದೆ, I was telling my cousins all, ನಂಗೆ ತುಂಬಾ ಅಂದ್ರೆ ತುಂಬಾ ಏನೋ ಲೈಟ್ ಫೀಲ್ ಆಗ್ತಾ ಇದೆ body especially, and I am getting more awareness. ಅರಿವಿನಿಂದ ಕೆಲಸ ಮಾಡಿ ಅಂತ ಹೇಳ್ತೀರಲ್ಲ, ಆ ಅರಿವು ಇದೆ ಆಕ್ಚುಲಿ, ತುಂಬಾ ಅವೇರ್ನೆಸ್ ಬರ್ತಾ ಇದೆ. And I am like slowing down in my work, whatever I am doing, I am not hurrying. ಮೊದ್ಲಂದ್ರೆ ತುಂಬಾ ಬೇಗ ಬೇಗ ಮಾಡು, ಬೇಗ ಬೇಗ ಓಡು, ಆಫೀಸಿಗೆ ಹೋಗು, I mean ಕೆಲ್ಸಾನು ಅಷ್ಟೇ ಬೇಗ ಬೇಗ. ಇವಾಗ ಏನ್ ಮಾಡ್ತಾ ಇದೀನಿ ಅಂದ್ರೆ ಒಂದ್ ಟಾಸ್ಕ್ ತಗೊಂಡು ಕಂಪ್ಲೀಟ್ ಆಗಿ ಕಂಪ್ಲೀಟ್ ಆದ್ಮೇಲೆ ನೆಕ್ಸ್ಟ್ ಟಾಸ್ಕ್ ಗೆ ಹೋಗ್ತೀನಿ. ಸೊ ಇನ್ my office ಜರ್ನಿಲೂ ಹಾಗೆ ಆಗ್ತಾ ಇದೆ, so that I can betterly concentrate and do things clearly. ನಂಗೆ ತುಂಬಾ ಅಂದ್ರೆ ತುಂಬಾ ಹೆಲ್ಪ್ ಆಗಿದೆ ಸರ್ ಈ ಪ್ರೋಗ್ರಾಮ್ ಇಂದ. ನನ್ಗೇನಂದ್ರೆ ಭಯ ಆಗ್ತಾ ಇದೆ, ಇನ್ 2 ತಿಂಗಳು ಇದು ಪ್ರೋಗ್ರಾಮು, ಆಮೇಲೆ ನನ್ ಗತಿ ಏನು ಅಂತ. Because 2 months ನಾನು ಜಾಯ್ನ್ ಆಗಿರೋದು. But I don't want to, mean ನನಗೆ ಓಪನ್ ಆಗಿ ಹೇಳ್ತೀನಿ ಸರ್, ನನ್ ಲೈಫ್ ಟೈಮ್ ಅಲ್ಲಿ ಈ ಪ್ರೋಗ್ರಾಮ್ ಇರ್ಲಿ ಅಂತ ಅನ್ಸ್ತಾ ಇದೆ sir. So I wanted to be in the lifetime journey. I wanted to continue this program. It's like very good program sir. ನಿಜವಾಗ್ಲೂ ಹೇಳ್ತೀನಿ, ಏನೋ ಒಂಥರ ನಮ್ಗೆ ಇಷ್ಟು ವರ್ಷ ಇದ್ವಿ ನಾವು, ನಮ್ಗೆ ಎಷ್ಟೋ ವಿಷಯಗಳು ಅರಿವೇ ಇಲ್ಲ. ನನಗೆ ನೋಡಿ ವಾತ ಪಿತ್ತ ಜಾಸ್ತಿ ಇದೆ, I don't know what is that. ಸುಮ್ನೆ ನಾನು ಆಕ್ಚುಲಿ ಓಪನ್ ಆಗಿ ಹೇಳ್ತೀನಿ ಸರ್, ನಾನು ಬರೀ ಆಯುರ್ವೇದಿಕ್ ಮೆಡಿಸನೇ ತಗೊಂತಾ ಇದ್ದೆ. ನನಗೆ ಗ್ಲಾಡ್ ಬ್ಲಾಡರ್ ಸ್ಟೋನ್ ಇತ್ತು, ಅದಕ್ಕೆ ನಾನು ಆಯುರ್ವೇದಿಕ್ ಮೇ ಬಿ 6 months ತಗೊಂಡಿದೀನಿ, ಬಟ್ ಅದು ಹೋಗ್ಲೇ ಇಲ್ಲ ಸ್ಟೋನ್. ಮತ್ತೆ ನಾನು ಆಪರೇಷನ್ ಮಾಡಿಸ್ಕೊಂಡೆ ಲಾಸ್ಟ್ ಇಯರ್ ಜಾನ್ ಅಲ್ಲಿ 2023 ಅಲ್ಲಿ. ಸೊ ನಾನ್ ಮೇ ಬಿ ಈ ನಿಮ್ಮ ಪ್ರೋಗ್ರಾಮ್ ನಾನು ಮೊದ್ಲೇ ಜಾಯ್ನ್ ಆಗಿದ್ರೆ ಮೇ ಬಿ ಆ ಗ್ಲಾಡ್ ಬ್ಲಾಡರ್ ಸ್ಟೋನೇ ಆಗ್ತಾ ಇರ್ಲಿಲ್ವೋ ಏನೋ ಏನೋ ಅದು
ಅದು ಕೂಡ ದೇಹದಲ್ಲಿ ಪಿತ್ತ ಜಾಸ್ತಿಯಾಗಿ ಆಗೋದು.
ಹೌದು ಹೌದು ಸರ್, ಆಗಿದೆ ಸರ್. Thank you.
Wait ಎಷ್ಟು ಕಡಿಮೆ ಆಗಿದೆ?
ಸರ್, ನಾನು ಇವಾಗ 75.5 ಇದ್ದೀನಿ ಸರ್. ನಾನು 83 ಇದ್ದೆ 8th August ಅಲ್ಲಿ.
ಹ್ಮ್ ಹ್ಮ್ ಹ್ಮ್
ಈಗ 75.5 ಇದ್ದೀನಿ. ನಾನು ನಿಮ್ಗೆ ಯಾಕಿದ್ದೆ ಇನ್ನು 10 kg ನಾನು ರೆಡ್ಯೂಸ್ ಆಗ್ಬೇಕು ಅಂತ. ನೀವಂದ್ರೆ ಸ್ಲೋ ಆಗಿ ಮಾಡಿ. ಹೌದು, that is very important sir. ಆ ಸ್ಲೋನೆಸ್, ಸ್ಟಡಿನೆಸ್ ನಾನು ನಿಜವಲ್ಲೂ I will reduce sir.
ಹ್ಮ್
ನನಗೆ ನನ್ನ ಟಾರ್ಗೆಟ್ ಇರೋದು 65 kg. I wanted to lose my weight to 65.
hmm Very good, very good, very good. So health improve ಆಗ್ತಾ ಇದೆಯಲ್ಲ, that is a good sign.
ತುಂಬಾ ತುಂಬಾ ಸರ್, ತುಂಬಾ ಅರಿವಿನಿಂದ ಎಲ್ಲಾ ಕೆಲಸ ಮಾಡಿ. ಇವಾಗ ನಾನು ನಿಮ್ಮ ಹತ್ರ ಮಾತಾಡಿದ್ರೆ ಬರೀ ಅದೇ ಕಾನ್ಸಂಟ್ರೇಟ್, ಅರಿವು. ನನಗೆ ಬೇರೆ ಕಡೆ ಗಮನ ಹೋಗ್ತಾ ಇಲ್ಲ. ಯಾರು ಕೇಳಿಸ್ಕೊಂತಾ ಇದಾರೆ, ಯಾರು ಇದು, I am not bothered.
Hmm
So ನಾನು ಏನ್ ಹೇಳ್ತಾ ಇರೋದು ಫುಲ್ ಅದು concentrated ಇದ್ದು ಮಾತಾಡ್ತಾ ಇದ್ದೀನಿ ನಾನು.
hmm Very very good, very good. So you are aware of what you are speaking.
Yes, and everything is like true and ಮನಸ್ಸು ಖುಷಿಯಾಗಿ ಹೇಳ್ತಾ ಇದ್ದೀನಿ ಸರ್. ತುಂಬಾ ಚೆನ್ನಾಗಿದೆ ನಿಮ್ಮ program and hats off sir.
Hmm okay.
ನೀವು ಆಕ್ಚುಲಿ ನನಗೆ 10 ವರ್ಷ ಹಿಂದೆನೆ ಸಿಗ್ಬೇಕಿತ್ತು ಸರ್.
ಹಂಗೇನಿಲ್ಲ, ಎಲ್ಲದಕ್ಕೂ ಕಾಲ ಕೂಡಿ ಬರ್ಬೇಕಾಗುತ್ತೆ ಎಲ್ಲದಕ್ಕೂ.
ಅನ್ಲಕ್ಕಿ. ಕರೆಕ್ಟ್ ಆಗಿ ಹೇಳಿದ್ರಿ ಸರ್. ಅದೇ.
Very good. It is because of your effort. ಬರೇ ನನ್ನ ಎಫರ್ಟ್ ಟು ಗೈಡೆನ್ಸ್ ಅಲ್ಲ, the effort what you are putting ಅಲ್ಲ, that is very essential. ಅದು ಹಾಕದೆ ಆಗೋದಿಲ್ಲ. ನಾನು ಏನೇ ಹೇಳ್ಬೋದು, but if you don't put that effort on day to day basis, despite being a working woman you are doing it, so that is ಏನೋ good part from your side.
ಇಲ್ಲನೇ ಎಷ್ಟು ಕೂಲ್ ಆಗಿ ಹ್ಯಾಂಡಲ್ ಮಾಡಿದ್ರೆ ನನಗೆ ಖುಷಿ ಆಯ್ತು ಸರ್. ಆಕ್ಚುಲಿ ನಿಮ್ಮ ಮಾತುಗಳು ನನ್ನ ಕಿವಿಗೆ ಬೀಳ್ತಾ ಇರ್ತದೆ, slow down, slow down, don't get stress, don't ಇದು ಅಂತ. Because ನಾನು ಮೊದ್ಲು ತುಂಬಾ ಸ್ಟ್ರೆಸ್ ಸರ್, ಎಲ್ಲದಕ್ಕೂ ಸಣ್ಣ ಸಣ್ಣ ವಿಷಯಕ್ಕೂ ಯಾಕೆ ಹಿಂಗಾಗಲ್ಲ, ಯಾಕೆ ಹಿಂಗಾಗಲ್ಲ ಅಂತ ಆತರ. Because I am head of administration sir. ನಂದು profile actually I have to deal 20-25 people. ಹೆಂಗೆ ಎಲ್ಲಾ ಕೂಗೋದು, ಕಿರ್ಚೋದು, ಜಗಳ ಆಡೋದು, because I am into administration. ನನ್ ವೆಂಡರ್ ಡೀಲಿಂಗ್ಸ್ ಎಲ್ಲ ತುಂಬಾ ಇದೆ ನಂದು. So I am like full hyper. So ಈಗ ತುಂಬಾ 22 ಡೇಸ್ ಇಂದ ತುಂಬಾ ಸ್ಲೋ ಡೌನ್. ನಮ್ಮ ಸಬಾರ್ಡಿನೇಟ್ಸ್ ಎಲ್ಲ ಕೇಳ್ತಾರೆ, ಏನಾಯ್ತು ಮೇಡಮ್, ನೀವ್ ಯಾಕೆ ಈ ತರ ಕಿರ್ಚ್ತಾ ಇಲ್ಲ, ಕೂಗ್ತಾ ಇಲ್ಲ ನನ್ ಮೇಲೆ, ಯಾಕೆ ಏನಾಯ್ತು ಅಂತ. I am like, ನೋಡಪ್ಪ, ನಾನು ಅದೆಲ್ಲ ಹೇಳಕ್ ಆಗಲ್ಲ, ಏನೋ ಈ ತರ ಹಿಂಗ್ ಈ ವೇಲ್ ಹೋದ್ರೆ ಸ್ವಲ್ಪ ಬೆಟರ್ ಅನ್ಸ್ತಾ ಇದೆ ಅಂತ ಹೇಳ್ದೆ ಅವ್ರಿಗೆ. They asked me sir, open, I am telling you, this is all the truth what's happening in my life.